ಶಕ್ತಿ ಯೋಜನೆ ಕರ್ನಾಟಕದ ಬಹುತೇಕ ಕಡೆ ಸಕ್ಸಸ್ ಆಗಿದೆ. ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಸರಕಾರಿ ಬಸ್ಸುಗಳು ಕರಾವಳಿಯಲ್ಲಿ ಹೆಚ್ಚಾಗಿ ರಸ್ತೆಗಿಳಿದಿಲ್ಲ. ಈ ನಡುವಲ್ಲೇ ಜಿಲ್ಲಾಡಳಿತ ಪೊಲೀಸ್ ಇಲಾಖೆಯ ಹೊಸ ಆದೇಶದಿಂದಾಗಿ ವಿದ್ಯಾರ್ಥಿಗಳನ್ನು ಬಸ್ಸಿಗೆ ಹತ್ತಿಸುತ್ತಿಲ್ಲ. ಹೀಗಾಗಿ ಕಾಲೇಜಿಗೆ ತೆರಳಲು ಸಾಧ್ಯವಾಗದೆ ವಿದ್ಯಾರ್ಥಿಗಳು ಜಿಲ್ಲಾಡಳಿತಕ್ಕೆ ಹಿಡಿಶಾಪ ಹಾಕುತ್ತಿದ್ದಾರೆ. ಅಷ್ಟಕ್ಕೂ ಕುಂದಾಪುರ ತಾಲೂಕಿನ ವಿದ್ಯಾರ್ಥಿಗಳು ಅನುಭವಿಸುತ್ತಿರೋ ಸಮಸ್ಯೆ ಎಂತದ್ದು ಅನ್ನೋದನ್ನ ನೀವೇ ನೋಡಿ.
ಬೈಂದೂರ್ ಬಸ್ ಅವ್ರು ಹೇಳ್ತರು ತಲ್ಲೂರ್ ಹೆಮ್ಮಾಡಿ ಹತ್ಬೇಡಿ ಅಂತ. ತಲ್ಲೂರ್ ಹೆಮ್ಮಾಡಿ ನೀವು ಬೇರೆ ಬಸ್ ಬಿಡ್ತೀರಾ?
ಅವ್ರು ಫೈನ್ ಕಟ್ಟಿ ಹರ್ಸ್ಕೊಂಡ್ಲಕ್ಕಂಬ್ರು ಮಕ್ಳು ಸತ್ತೋತಿಲ್ಲ ಅಷ್ಟೊತ್ತಿಗೆ. ಫೈನ್ ಕಟ್ಟದೆ ಹೋದ್ರೆ ಹೋಯ್ತಮ್ ಜೀವ ಹೋಯ್ತ ಮಕ್ಳಿಗೆ.
ಅವ್ರು ಅಲ್ಲಿ ಕುತ್ಕೊಂಡು ಒಂದೊಂದು ರೂಲ್ಸ್ ಮಾಡ್ಕೊ ಹೊರ್ತು ಅವ್ರಿಗೆ ಇಲ್ಲ ಎಂತ ಆತಿತ್ತು ಅಂದೇಳಿ ಅವ್ರಿಗೆ ಗೊತ್ತಾತಿಲ್ಲ.
ಅವ್ರು ಮಾಡೋ ರೂಲ್ಸ್ ಇಂದ ನಮ್ಗೆ ರಗಳೆ ಆಗ್ತಿತ್ತು. ದಿನ ಅಟೆಂಡೆನ್ಸ್ ಅವ್ರೆ, ನಾವು ರಿಕ್ಷಾ ಮಾಡ್ಕೊ ದುಡ್ಡು ಇರುದಿಲ್ಲ ನಮ್ಗೆ.
ಗೌರ್ಮೆಂಟ್ ಬಸ್ಸಲ್ಲಿ ಕೂಡ ಜನ ಇರ್ತಾರೆ, ಡೋರ್ ತನಕ ಜನ ಇರ್ತಾರೆ, ಅವರನ್ನ ಕೇಳೋರಿಲ್ವಾ? ಖಾಸಗಿ ಬಸ್ಗಳನ್ನ ಮಾತ್ರ ಯಾಕೆ ಕೇಳ್ತಾರೆ?
ಪೊಲೀಸ್ ಅವರು ಹಿಡಿತಾರಂತ ಬಸ್ಸನ್ನ ಅಲ್ಲೇ ಅರ್ಧ ದಾರಿ ನಿಲ್ಸಿ ಅಲ್ಲಿಂದ ಕಾಲೇಜ್ ತನಕ ನಡೆಸಿದ್ದಾರೆ.
ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಬಸ್ಸನ್ನು ಬಿಡಬೇಕು, ಇಲ್ಲವೇ ನಮಗೆ ಇದಕ್ಕೆ ಸೂಕ್ತ ಪರಿಹಾರವನ್ನು ಕಣ್ ಕೈಗೊಂಡು ನಂತರ ಅದನ್ನು ಬಸ್ ಎಲ್ಲ ಪ್ರಯತ್ನವನ್ನು ಮಾಡಬೇಕು.
ನೀವು ಬೇರೆ ಬಸ್ ಮಾಡ್ತೀರಾ, ರೂಲ್ಸ್ ಮಾಡಿ ಎಂತ ಬೇಕಾದ್ರೆ ಮಾಡಿ. ನಾವು ಬಸ್ ನಾವು ಕಾಲೇಜಿಗೆ ಹೋಗುದಲ್ವ ಹಂಗಾರೆ?
ಹೀಗೆ ಜಿಲ್ಲಾಡಳಿತ ಸರ್ಕಾರದ ವಿರುದ್ಧ ಹಿಡಿಶಾಪ ಹಾಕ್ತಿರೋ ಇವರೆಲ್ಲ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ತಲ್ಲೂರು ಭಾಗದ ವಿದ್ಯಾರ್ಥಿಗಳು. ಉಡುಪಿ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ಶಾಲಾ ಮಕ್ಕಳ ಸುರಕ್ಷತೆಯ ದೃಷ್ಟಿಯಿಂದ ಹಲವು ಕ್ರಮಗಳನ್ನು ಕೈಗೊಂಡಿದೆ. ಖಾಸಗಿ ಹಾಗೂ ಸರ್ಕಾರಿ ಬಸ್ಗಳಲ್ಲಿ ನಿಂತುಕೊಂಡು ಪ್ರಯಾಣಕ್ಕೆ ನಿರ್ಬಂಧ ಹೇರಿದೆ. ಆದೇಶ ಉಲ್ಲಂಘಿಸುವ ಬಸ್ಸುಗಳಿಗೆ ದಂಡ ವಿಧಿಸುವ ಕೆಲಸವನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಮಕ್ಕಳ ಸುರಕ್ಷತೆಯ ದೃಷ್ಟಿಯಿಂದ ಇದು ಉತ್ತಮ ಕೆಲಸ. ಆದರೆ ಅಧಿಕಾರಿಗಳ ಕ್ರಮ ಇದೀಗ ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನ ಕಾಲೇಜು ವಿದ್ಯಾರ್ಥಿಗಳಿಗೆ ಸಮಸ್ಯೆಯನ್ನ ತಂದೊಡ್ಡಿದೆ. ಪೊಲೀಸರು ದಂಡ ಹಾಕ್ತಾರೆ ಅನ್ನೋ ಭಯದಲ್ಲಿ ಬಸ್ ಚಾಲಕರು ಹಾಗೂ ನಿರ್ವಾಹಕರು ಕಾಲೇಜು ಮಕ್ಕಳನ್ನ ಬಸ್ಸಿಗೆ ಹತ್ತಿಸ್ತಿಲ್ಲ. ಬೆಳಗಿನ ಹೊತ್ತಲ್ಲಿ ಬಸ್ಗಳಿಗೆ ಕೈಯೊಡ್ಡಿ ವಿದ್ಯಾರ್ಥಿಗಳು ಸುಸ್ತಾಗಿ ಹೋಗಿದ್ದಾರೆ. ಇದರಿಂದಾಗಿ ಸರಿಯಾದ ಸಮಯಕ್ಕೆ ಸರಿಯಾಗಿ ಕಾಲೇಜಿಗೆ ತೆರಳಲು ಸಾಧ್ಯವಾಗ್ತಿಲ್ಲ ಅಂತ ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಬೈಂದೂರ್ ಬಸ್ ಅವ್ರು ಹೇಳ್ತರು ಉಪ್ಪುಂದ ಮತ್ತೆ ತ್ರಾಸಿ ಅವ್ರು ಮಾತ್ರ ಹತ್ತಿ, ಮತ್ತೆ ತಲ್ಲೂರ್ ಹೆಮ್ಮಾಡಿ ಹತ್ಬೇಡಿ ಅಂತ. ತಲ್ಲೂರ್ ಹೆಮ್ಮಾಡಿ ನೀವು ಬೇರೆ ಬಸ್ ಬಿಡ್ತೀರಾ, ನೀವು ಬೇರೆ ಮಾತಾಡಿ. ಇದನ್ ಬಿಟ್ಕೊಂಡು ತಲ್ಲೂರ್ ಮಕ್ಕಳು ಹತ್ಬೇಡಿ ಅಂತ ಹೇಳಿದ್ರೆ ನಾವು ನಾವ್ ಇಲ್ಲಿ ಕಾಲೇಜ್ ಮಕ್ಕಳು ಇಲ್ಲ ನಿಂತ್ಕೊಂಬ ಹಂಗಾದ್ರೆ. ನೀವು ಬೇರೆ ಬಸ್ ಮಾಡ್ತೀರಾ, ರೂಲ್ಸ್ ಮಾಡಿ ಎಂತ ಬೇಕಾದ್ರೆ ಮಾಡಿ. ನಾವು ಬಸ್ ನಾವು ಕಾಲೇಜಿಗೆ ಹೋಗುದಲ್ವ ಹಂಗಾರೆ?
ಅವ್ರು ಮಾಡೋ ರೂಲ್ಸ್ ಇಂದ ನಮ್ಗೆ ರಗಳೆ ಆಗ್ತಿತ್ತು. ಅಲ್ಲಿ ಕಾಲೇಜಿಗೆ ಅವ್ರು ಅಟೆಂಡೆನ್ಸ್ ಕೊಡುದಿಲ್ಲ. ಅವ್ರು ನೂರ್ ನೂರ ಇಪ್ಪತ್ತು ಪ್ರಶ್ನೆ ಕೇಳಿ ಮಧ್ಯಾಹ್ನ ಮೇಲೆ ಕ್ಲಾಸಿಗೆ ಬಿಟ್ರು, ಅಲ್ಲಿ ತನಕ ಕ್ಲಾಸಿಗೆ ಬಿಡುದಿಲ್ಲ. ಇವ್ರದಿದ್ರೊಳಗೆ ನಾವೆಂತ ಮಾಡುದು? ನಮ್ಗೆ ರಗಳಿ ಕೊಡ್ತಿದ್ರೆ ದಿನ ಅಟೆಂಡೆನ್ಸ್ ಅವ್ರೆ, ನಾವು ರಿಕ್ಷಾ ಮಾಡ್ಕೊ ದುಡ್ಡು ಇರುದಿಲ್ಲ ನಮ್ಗೆ. ಐದೈದು ರೂಪಾಯಿ ಬಸ್ಸಿಗೆ ಹೊರ ಅದು ಅದಕ್ಕೂ ಇದ್ ಮಾಡ್ತಾರೆ ಅವ್ರು. ಹೊತ್ತು ಬೇಡ ಅಂತ, ನೀವು ಫುಲ್ ಇದ್ದ ಟಿಕೆಟ್ ಇದ್ದಾರ ಹತ್ರಿ ಅಂತ ನಿನ್ನೆ ಅವ್ರು ಆ ರೀತಿ ಮಾತಾಡ್ತಿದ್ರು. ನಾವೆಂತ ಮಾಡುದು? ನಮ್ಗೊಂದೇ ಬಸ್ಸಿನ ವ್ಯವಸ್ಥೆ ಮಾಡಿ ಕೊಡಿ, ಇಲ್ಲ ಜಿಲ್ಲಾಡಳಿತ ಇದು ಎಂತ ಅಂದೇಳಿ ಬಗೆಹರಿಸಿ. ನಮ್ ದಿನ ಬೆಳಿಗ್ಗೆ ಇವ್ರದ್ದು ಇದೇ ನಾಟಕ ಅಂತ ಈಗ ಗೊತ್ತಿಲ್ಲ. ಇನ್ನು ಎಕ್ಸಾಮ್ ಶುರು ಆಯ್ತು ಸರ್, ಬೇಗ ಹೋಯ್ತು ಬೆಳಿಗ್ಗೆ.
ಭಟ್ಕಳ, ಬೈಂದೂರು ಭಾಗದಿಂದ ಕುಂದಾಪುರ, ಉಡುಪಿ, ಮಂಗಳೂರಿಗೆ ತೆರಳುವ ಬಸ್ಗಳು ಮೊದಲೇ ಭರ್ತಿಯಾಗಿರುತ್ತವೆ. ಹೀಗಾಗಿ ಕುಂದಾಪುರ ತಾಲೂಕಿನ ತಲ್ಲೂರು ಭಾಗದಲ್ಲಿ ಬಸ್ಸುಗಳನ್ನ ನಿಲ್ಲಿಸ್ತಾ ಇಲ್ಲ. ಒಂದೊಮ್ಮೆ ತಲ್ಲೂರಿನಲ್ಲಿ ವಿದ್ಯಾರ್ಥಿಗಳನ್ನ ಹತ್ತಿಸಿದ್ರೆ ಸಂಗಮ್ ಸಮೀಪದಲ್ಲಿ ಪೊಲೀಸರು ಬಸ್ಗಳನ್ನು ಅಡ್ಡಗಟ್ಟಿ ಫೈನ್ ಹಾಕ್ತಾ ಇದ್ದಾರೆ. ಹೀಗಾಗಿ ಪೊಲೀಸರನ್ನ ನೋಡಿದ ತಕ್ಷಣವೇ ಬಸ್ಸಿನ ಚಾಲಕರು ಮತ್ತು ನಿರ್ವಾಹಕರು ವಿದ್ಯಾರ್ಥಿಗಳನ್ನ ನಡು ರಸ್ತೆಯಲ್ಲಿಯೇ ಇಳಿಸಿ ಹೋಗುವ ಕೆಲಸ ಮಾಡ್ತಾ ಇದ್ದಾರೆ.
ಬೈಂದೂರಿಂದ ಹರ್ಸ್ಕೊ ಬಂದ ಇಲ್ಲಿ ಎಲ್ಲಾ ಮಕ್ಳು ನಿಲ್ಲಿಸ್ತಿದ್ರು, ತಲ್ಲೂರ್ ಮಕ್ಳನ್ನೇ ಹರ್ಸ್ಕಂತ್ಲ. ಅವ್ರು ಫೈನ್ ಕಟ್ಟಿ ಹರ್ಸ್ಕೊಂಡ್ಲಕ್ಕಂಬ್ರು, ಮಕ್ಳು ಸತ್ತೋತಿಲ್ಲ ಅಷ್ಟೊತ್ತಿಗೆ. ಫೈನ್ ಕಟ್ಟದೆ ಹೋರೆ ಹೋಯ್ತಮ್ ಜೀವ ಹೋಯ್ತ ಮಕ್ಳಿಗೆ. ಅದ್ ಬಿಟ್ಟು ಕಾಲ್ ಮಾಡಿ, ನೀವು ಅವ್ರಿಗೆ ಕಾಲ್ ಮಾಡಿ, ಮೇಲೊಬ್ರಿದ್ರು ಮೇಲೊಬ್ರಿದ್ರು ಅಂತ್ರು. ಮೇಲ್ ಕಂಡ್ರೆ ಆಕಾಶ ಬಿಟ್ರೆ ಬೇರೆ ಯಾರು ಇಲ್ಲ, ನಂಬರ್ ಕೊಡುದಿಲ್ಲ ಅವರು, ಎಂತ ಮಾಡುದಿಲ್ಲ.
ಈ ಬೈಂದೂರು ಕುಂದಾಪುರ ಅಥವಾ ಕುಂದಾಪುರದಿಂದ ಬೇರೆ ಕಡೆ ಹೋಗುವ ಖಾಸ್ ಖಾಸಗಿ ಬಸ್ಗಳನ್ನ ಪೊಲೀಸರ ಮುಖಾಂತರ ಅಡ್ಡ ಹಾಕುವುದು ಇದೆಲ್ಲ ನಡೀತಾ ಇದೆ. ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಬಸ್ಸಲ್ಲಿ ಇರುವಾಗ ಫೈನ್ ಕಟ್ಟದವರನ್ನ ಮಾತ್ರ ಬಸ್ಸಿಂದ ಬಸ್ಸಲ್ಲಿ ಕಳ್ಸೋದು, ಫೈನ್ ಕಟ್ಟದೇ ಇರೋರನ್ನ ಅಲ್ಲೇ ಬಿಟ್ಟು ಬರೋದು. ಈಗ.
ಪೊಲೀಸ್ ಅವರು ಹಿಡಿತಾರಂತ ಬಸ್ಸನ್ನ ಅಲ್ಲೇ ಅರ್ಧ ದಾರಿಯಲ್ಲಿ ನಿಲ್ಸಿ ಅಲ್ಲಿಂದ ಕಾಲೇಜ್ ತನಕ ನಡೆಸಿದ್ದಾರೆ.
ಉಪ್ಪುಂದ ಬರುವಾಗ ಸ್ವಲ್ಪ ರಶ್ ಆಗಿ ಬರ್ತದೆ. ಇಲ್ಲಿ ತಲ್ಲೂರ್ ಹತ್ರ ಬಂದಾವಾಗ ಸ್ಟೂಡೆಂಟ್ ಗಳನ್ನ ಇಲ್ಲಿ ಬೈಂದ್ ಸಂಗಮ್ ಕುಂದಾಪುರದಲ್ಲಿ ಅಡ್ಡ ಹಾಕ್ತಾರಂತ ಅಲ್ಲೇ ಇಳಿಸ್ಬಿಟ್ಟು ಅಲ್ಲಿಂದ ನಡ್ಸೋತಿದ್ದಾರೆ. ಅವ್ರಿಗೆ ಫೈನ್ ಹಾಕ್ತಾರಂತ, ಇಲ್ಲಿ ಪೊಲೀಸ್ ಅವರ ಫೈನ್ ಹಾಕ್ತಾರಂತ ನಮ್ಮನ್ನ ನಿಲ್ಸಿ ಬರ್ತಿದ್ದಾರೆ. ನಾವು ಅಲ್ಲಿಂದ ಇಲ್ಲ ಬರುವಾಗ ಟೈಮ್ ಆಗುತ್ತೆ. ಅದರಲ್ಲೂ ಸಮಸ್ಯೆ ಇದೆ. ಇಲ್ಲಿ ಬಸ್ಗಳು ತುಂಬಾ ಇಲ್ಲ. ಬಸ್ಗಳು ಇರೋದ್ರಲ್ಲಿ ನಾವು ಸ್ವಲ್ಪ ಬಸ್ಸಿನಲ್ಲೇ ತುಂಬಾ ರಶ್ ಆಗಿ ಬರ್ತಿದೆ.
ಬಹುತೇಕ ವಿದ್ಯಾರ್ಥಿಗಳು ಹತ್ತಾರು ಕಿಲೋಮೀಟರ್ವರೆಗೆ ನಡೆದುಕೊಂಡೇ ಹೋಗಬೇಕಾಗಿದೆ. ಬೆಳಿಗ್ಗೆ ಹಾಗೂ ಸಂಜೆಯ ವೇಳೆಯಲ್ಲಿ ಹೆಚ್ಚುವರಿ ಬಸ್ಗಳನ್ನು ಓಡಿಸುವಂತೆ ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಕ್ಯಾರೆ ಅಂತಿಲ್ಲ. ಕರಾವಳಿ ಭಾಗದಲ್ಲಿ ಖಾಸಗಿ ಬಸ್ಗಳೇ ಅಧಿಕ ಸಂಖ್ಯೆಯಲ್ಲಿವೆ. ಕೆಎಸ್ಆರ್ಟಿಸಿ ಅಧಿಕಾರಿಗಳು ಖಾಸಗಿ ಲಾಬಿಗೆ ಮಣಿದು ಸರ್ಕಾರಿ ಬಸ್ಗಳನ್ನು ರಸ್ತೆಗೆ ಇಳಿಸ್ತಾ ಇಲ್ಲ ಎನ್ನುವ ಆರೋಪ ಕೂಡ ಕೇಳಿಬಂದಿದೆ.
ರೂಲ್ಸ್ ಮಾಡುದ ಸ್ಟ್ರಿಕ್ಟ್ ಆಗಿ ಒಂದು ನೀಟ್ ನೀಟ್ನೆಸ್ ಇಂದ ಮಾಡ್ಕಿದೀತ. ಬಟ್ ಅವ್ರ ಒಂದಿನ ಮಟ್ಟಿಗೆ ಎರಡು ದಿನ ಮಟ್ಟಿಗೆ ಈ ರೂಲ್ಸ್ ಇರತ್ ಬಿಟ್ರೆ ಮತ್ತೆ ಮುಂದೆ ಕಂಟಿನ್ಯೂ ಮಾಡ್ತಂತ ಹೇಳೋಕ್ ಆತಿಲ್ಲ. ನಮ್ಗೆ ಕಾಲೇಜಿಗೆ ಹಾಪ್ ಕಷ್ಟ ಆತಿತ್ತು, ಅಂದ್ರೆ ಟೈಮ್ ಸರಿಯಾಗಿ ಹಾಪ್ ಆತಿಲ್ಲ. ಒಂಬತ್ತುವರೆ ಒಳಗೆ ಹೋಯ್ ಹೋಯ್ಕಿದೀತಾರೆ, ನಿನ್ನೆ ಹತ್ತು ಗಂಟೆ ಹಂಗೆಲ್ಲ ಆಯ್ತು. ಬಟ್ ಅವ್ರ ಕಾಲೇಜಿಗೆ ಅವ್ರ ಅಟೆಂಡೆನ್ಸು ಕೊಡುದಿಲ್ಲ ನಾವು ಹೇಳೋದಕ್ಕೆ.
ವಿದ್ಯಾರ್ಥಿಗಳ ಸಮಸ್ಯೆ ಆಲಿಸಿ ನ್ಯಾಯ ಒದಗಿಸಬೇಕಾಗಿದ್ದ ಬೈಂದೂರು ಶಾಸಕ ಗುರುರಾಜ್ ಗಂಟಿಹೊಳೆ ಕೂಡ ಸ್ಪಂದಿಸ್ತಾ ಇಲ್ಲ. ಅಧಿಕಾರಿಗಳ ಚಳಿ ಬಿಡಿಸಿ ಹೆಚ್ಚುವರಿ ಬಸ್ಗಳನ್ನು ಓಡಿಸಬೇಕಾಗಿದ್ದ ಶಾಸಕರೇ ಪ್ರತಿಭಟನೆ ಮಾಡ್ತೇನೆ ಅಂತ ಪೋಸ್ಟರ್ ರಿಲೀಸ್ ಮಾಡ್ತಾ ಇದ್ದಾರೆ. ಗುರುರಾಜ್ ಗಂಟಿಹೊಳೆ ಅವರು ತಾನೊಬ್ಬ ಶಾಸಕ ಅನ್ನೋದನ್ನ ಮರೆತಿದ್ದಾರೆ ಅಂತ ಜನರು ಆರೋಪಿಸ್ತಾ ಇದ್ದಾರೆ. ಮಕ್ಕಳ ಸುರಕ್ಷತಾ ಕ್ರಮಗಳ ಬಗ್ಗೆ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ಕೈಗೊಂಡಿರುವ ಕಾರ್ಯ ಶ್ಲಾಘನೀಯ. ಆದರೆ ಮಕ್ಕಳಿಗೆ, ನಾಗರಿಕರಿಗೆ ತೊಂದರೆಯಾಗದಂತೆ ಹೆಚ್ಚುವರಿ ಬಸ್ಗಳನ್ನು ರಸ್ತೆಗೂ ಇಳಿಸಬೇಕಿದೆ. ಉಡುಪಿ ಜಿಲ್ಲಾಧಿಕಾರಿಗಳು ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಬಗ್ಗೆ ತುರ್ತು ಕ್ರಮ ಕೈಗೊಳ್ಳಬೇಕಾದ ಅಗತ್ಯವಿದೆ. ಅನಿಲ್ ಗುಂಡ್ಮಿ ಜೊತೆ ದರ್ಶನ್ ಶೆಟ್ಟಿ ನಾರ್ಕಳಿ, News Next, Kundapura.